ಎನ್ಎನ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಸ್ವಾಭಿಮಾನಿ ಬಣಕ್ಕೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೇಹಾ ಕೊಲೆ ಮಾಡಿದ ಫಯಾಜ್ಗೆ, ನೇಹಾ ಕೊಲೆ ಮಾಡಿದ ಫಯಾಜ್ಗೆ ಗಲ್ಲು ಶಿಕ್ಷೆ ಆಗಲೇಬೇಕು. ಗಲ್ಲು ಶಿಕ್ಷೆ ಆಗಲೇಬೇಕು. ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೇಹಾ ಕೊಲೆ
ಸ್ವಾಭಿಮಾನಿ ಬಣದಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದ್ವಿ. ಏನಂತಂದ್ರೆ, ಹುಬ್ಬಳ್ಳಿ ಖಾಸಗಿ ಕಾಲೇಜಿನಾಗ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಭೀಕರ ಕೊಲೆ ಆಗಿದೆ. ಅವರ ಕುಟುಂಬಸ್ಥರಿಗೆ ಶೀಘ್ರವಾಗಿ ಕಾನೂನಾತ್ಮಕವಾಗಿ ನ್ಯಾಯ ಸಿಗಬೇಕು. ತಪ್ಪಿತಸ್ಥ ಯಾರದಾರಲ್ಲ ಅವರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅನ್ನೋದು ನಮ್ಮದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉದ್ದೇಶ ಆಗಿದೆ. ಮ್ಯಾಲಿನ ಮೇಲೆ ನಮ್ಮ ನಾಡ ಧ್ವಜ ಹಳದಿ ಮತ್ತು ಕೆಂಪಿದೆ. ಅದರಂತೆ ನಾವು ಹೆಣ್ಣನ್ನು ಎಷ್ಟು ಗೌರವಿಸ್ತೀವಿ ಅಂದ್ರೆ, ಅರಿಶಿನ ಮತ್ತು ಕುಂಕುಮ ಹೆಣ್ಣಿಗೆ ಹೆಂಗೆ ಶೋಭೆ ಇದೆಯೋ, ನಾಡಿಗೆ ಕೂಡ ಹಳದಿ ಮತ್ತು ಕೆಂಪು ಧ್ವಜ ಅಷ್ಟೇ ಶೋಭೆ ಇದೆ. ಅಷ್ಟು ಗೌರವಿಸುವಂಥ ನಮ್ಮ ನಾಡು. ಈ ನಾಡಿನಲ್ಲಿ ಒಂದು ಹೆಣ್ಣಿನ ಕೊಲೆ ಆಗ್ತೈತೆ ಅಂತ ಅತ್ಯಂತ ನಮಗೆ ದುಃಖಕರವಾದಂಥ ಸಂಗತಿ. ಇನ್ನೊಮ್ಮೆ ಮರುಕಳಿಸದಂತೆ ಈ ತಪ್ಪನ್ನು ಯಾರು ಮಾಡಿದಾರಲ್ಲ ಅವರಿಗೆ ಕೂಡಲೇ ಅವ್ರಿಗೆ ಗಲ್ಲು ಶಿಕ್ಷೆ ಆಗಬೇಕು ಅಂತೇಳಿ ನಾವು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ಇನ್ಮೇಲೆ ಯಾರೂ ಉದ್ವೇಗಕ್ಕೊಳಗಾಗದೆ, ಉದ್ವೇಗದಿಂದ ಚಾಕು ಇರಿದು ಏನೇನೋ ಮಾಡಿ ಅವ್ರನ್ನ ಹೆಣ್ಮಕ್ಳನ್ನ ಸಾಯಿಸೋದು, ಈ ರೀತಿ ಮಾಡೋದ್ರಿಂದ ಬಹಳ ಒಂದು ನಮ್ಮ ನಾಡಿಗೆ ಒಂಥರ ಬಹಳ ಕೆಟ್ಟ ಅನಿಸ್ತೈತಿ. ಆದ ಕಾರಣ ಇದನ್ನು ನಿಲ್ಲಿಸ್ಬೇಕಂತೇಳಿ ನಾವು ಮುಖ್ಯಮಂತ್ರಿಗೆ ಇವತ್ತು ನಾವು ಸಂಘಟನೆ ವತಿಯಿಂದ ಕೇಳ್ಕೊಳ್ತಾ ಇದ್ದೀವಿ. ನನ್ನ ಹೆಸರು ಲಕ್ಷ್ಮಣ್ ಕಂಬಾಗಿ, ಉತ್ತರ ಕರ್ನಾಟಕದ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷರ ಮುಖಾಂತರ ಇವತ್ತಿನ ದಿವಸ ಎಲ್ಲ ನಮ್ಮ ಪದಾಧಿಕಾರಿಗಳು ಮನವಿ ಸಲ್ಲಿಸಿದ್ದು ವಿಷಯ, ನಮ್ಮ ನಾಡಿನ ಹುಬ್ಬಳ್ಳಿಯ ನೇಹಾ ಹಿರೇಮಠ ಒಬ್ಬ ಮಹಿಳಾ ವಿದ್ಯಾರ್ಥಿನಿಗೆ ಹಾಡು ಹಗಲೇ ಚಾಕುವಿನಿಂದ ಇರಿದು ಇರಿದು ಕೊಲೆ ಮಾಡುವುದು ಅಂದರೆ ಕಾನೂನಿನ ರಕ್ಷಣೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆಯೋ ಇಲ್ಲವೋ ಎಂದೆನಿಸ್ಬಿಟ್ಟಿದೆ.
ನಮಗೆ ಇಂಥ ಘೋರ ಅನ್ಯಾಯ ಎಸಗುವವ್ರನ್ನ ಅವ್ರನ್ನ ರಕ್ಷಣೆ ಮಾಡುವಂಥದ್ದು ಪ್ರಶ್ನೆನೇ ಇಲ್ಲ. ಅವರಿಗೆ ತಕ್ಷಣ ಸ್ವತಃ ಅವರೇ ಚಾಕುವಿನ ಹೊಡೆದಿದ್ದ ಫೋಟೋ ವಿಡಿಯೋ ಎಲ್ಲ ಸಮೇತ ಇದೆ. ಅಂಥವ್ರನ್ನ ಎನ್ಕೌಂಟರ್ ಮಾಡಬೇಕು, ಇಲ್ಲಾರ ತಕ್ಷಣ ಎಲ್ಲ ಸಾರ್ವಜನಿಕರ ಮುಂದೆ ಗಲ್ಲು ಶಿಕ್ಷಣೆ ತಕ್ಷಣ ಆಗ್ಬೇಕದು. ಅಂತ ಒಂದು ದಿಟ್ಟ ನಿರ್ಧಾರ ತೆಗೆಯುವಂತ ಒಂದು ಕಠಿಣ ಕಾನೂನು ಜಾರಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಮುಂದಿನ ದಿನಮಾನದಲ್ಲಿ ಯಾರ ಎಲ್ಲ ಮಹಿಳೆಯರಿಗೆ ಯಾವ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಮತ್ತು ಸರಳ ಬದುಕು ಪ್ರತಿಯೊಂದು ಕಡೆ ನಡಿಬೇಕಾಗಿದೆ ಅಂತೇಳಿ ನಾವು 2 ವರ್ಷದಿಂದ ಸತತ ಪ್ರಯತ್ನ ಮಾಡ್ತಾ ಇದ್ವಿ. ಅದು ಯಾವ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಯವರಿಗೆ ಅದರ ಅರುಣ್ ಇಲ್ಲ ಯಾರಿಗೆ. ಇಂಥ ಟೈಮಲ್ಲಿ ಬಂದು ಎಲ್ಲ ನಾವು ಸಾರ್ವಜನಿಕರು ಎಷ್ಟು ಎಲ್ಲ ಸಮುದಾಯ ಸಾರ್ವಜನಿಕರು ಹೋಗಿ ಬರೀ ಧರಣಿ ಹೊಡೆದು ಇದನ್ನ ಆಗಬಾರ್ದು ಅನ್ನೋದು ಅವರಲ್ಲಿ ಅದು ಯಾರಿಗೆ ಅರುಣ್ ಇಲ್ಲ. ಅದು ಮುಂದಿನ ದಿನಮಾನದಲ್ಲಿ ಆಗಬಾರ್ದು ಅನ್ನುವಂಥ ಉದ್ದೇಶ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದ್ದೀವಿ. ದಿಟ್ಟ ಕ್ರಮ ತಗೊಂಡು ಆ ಏನ ತಪ್ಪು ಎಸಗಿದ ಆರೋಪಿಗೆ ಗಲ್ಲು ಶಿಕ್ಷೆ ತಕ್ಷಣ ಆಗಬೇಕು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡಿಕೊಳ್ತೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ವಿಜಯಪುರ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಅಧ್ಯಕ್ಷರಾದಂಥ ಜಗದೇವ್ ಸೂರ್ಯವಂಶಿ ಅವರು ಆಗಲೇ ಮಾತಾಡಿದ್ದಾರೆ. ಅದರಂತೆ ನಮ್ಮ ಲಕ್ಷ್ಮಣ ಕಂಬಾಗಿಯವರು ಕೂಡ ಆ ನೇಹಾ ಹಿರೇಮಠ ಕೊಲೆ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ಅದನ್ನು ಮಾತಾಡಿದ್ರೆ ನಾವು ಗೌರ್ಮೆಂಟ್ಗೆ ಕೇಳ್ತಾ ಇದ್ದೀನಿ. ನಾವು ನಮ್ಮ ಹೋಮ್ ಮಿನಿಸ್ಟರ್ ಆದಂಥ ಜಿ ಪರಮೇಶ್ವರ್ ಅವರು ಮೊನ್ನೆ ಒಂದು ಪ್ರೆಸ್ ಮೀಟ್ನಾಗ ಹೇಳ್ತಾರೆ, ಅಂದ್ರೆ ಯಾವುದೇ ಆಗಲಿ ಒಂದು ಮನುಷ್ಯಂದಂದ್ರೆ ಅವ್ರದ್ದು ಮಕ್ಕಳದಾರೋ ಇಲ್ಲೋ ನಮ್ಗೆ ಗುರ್ತಿಲ್ಲ, ಅವ್ರ ಹೆಣ್ಣದೋ ಗಂಡದೋ ಬಟ್ ಯಾವುದೋ ಇಲ್ಲೋ ಏನೋ ನಮ್ಗೆ ಗುರ್ತಿಲ್ಲ. ಪರಮೇಶ್ವರ್ ಕೇಳ್ಕೊತಾ ಇದ್ದೀನಿ ನೇರವಾಗಿ. ಅವರು ಏನೋ ಹಾಗೆ ಮಾತು ಕೊಟ್ಬಿಡ್ತಾರೆ. ಯಾರೋ ಪ್ರಶ್ನೆ ಅವ್ರು ಕೇಳಿದ್ರೆ ಏನಾದ್ರಲ್ಲಿ ಇಲ್ಲ, ಅವ್ರಿಗೆ ಮೊದಲು ಏನೋ ಒಂದು ಇದು ಇತ್ತು, ವೈಯಕ್ತಿಕ ಇದು ಇದ್ದು ದ್ವೇಷ ಇದ್ದು, ಅವಾಗ ಅದ್ರ ಸಂಬಂಧ ನಾವು ಪಯಜ್ ಹಂಗೆ ಕೊಲೆ ಮಾಡ್ಯಾನ. ಈ ಒಬ್ಬ ರೆಸ್ಪಾನ್ಸಿಬಲ್ ಪರ್ಸನ್ ಆದಂಥ ಹೋಮ್ ಮಿನಿಸ್ಟರು ಈ ಥರ ಇದು ಕೊಡ್ತಾರಂದ್ರೆ, ಹೇಳಿಕೆ ಕೊಡ್ತಾರಂದ್ರೆ ಇದಕ್ಕೆ ಗೌರ್ಮೆಂಟ್ ಐತೋ ಇಲ್ಲೋ ಅಂತ ನಾವು ಅವ್ರಿಗೆ ನೇರವಾಗಿ ಕೇಳ್ತಾ ಇದ್ದೀನಿ. ಈ ಮೀಡಿಯಾ ಮುಖಾಂತರ ನಾವು ಜಿಲ್ಲಾಧ್ಯಕ್ಷರಿಗೆ ನಾವು ಮನವಿ ಕಟ್ಟಿದ್ದೀವಿ. ಅದು ಅವ್ರಿಗೆ ಗಲ್ ಶಿಕ್ಷೆ ಆಗಬೇಕು. ಗಲ್ ಶಿಕ್ಷೆ ಆಗುವವರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಯಾವತ್ತೂ ಹೋರಾಡ್ತಂತ ಹೇಳಿ ಇದು ಮಾಧ್ಯಮದ ಮುಖಾಂತರ ತಿಳಿಸ್ಪಡಿಸ್ತೀವಿ.
ಹೆಸರು
ಗಿರೀಶ್ ಕಲಘಟಗಿ, ಉಪಾಧ್ಯಕ್ಷರು, ಜಿಲ್ಲಾ ಉಪಾಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.
ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ. ಸ್ನೇಹ ಹಿರೇಮಠ ಅವರು ಕೊಲೆಯಾಗಿದೆ. ಇಂಥ ಕೊಲೆಗಳು ಆಗಬಾರದು. ಹೊರಗೆ ಹೆಣ್ಮಕ್ಳು ಹೇಗೆ ತಿರುಗಾಡಬೇಕು ಅನ್ನೋದು ಎಲ್ಲರಿಗೂ ಇದು ನಮ್ಮ ರಾಜ್ಯಕ್ಕೆನ ವಿಚಿತ್ರವಾದ ಸಂಗತಿಯಾಗಿದೆ. ದಿಗ್ಭ್ರಮೆ ಬಡದು ನಾವೆಲ್ಲರೂ ಮನೆಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಸಲುವಾಗಿ ನಾವು ವಿಚಾರ ಮಾಡಿದ್ದೀವಿ. ಅವನಿಗೆ ಕೊಲೆ ಮಾಡಿದವನಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತ ನನ್ನ ವಿನಂತಿ.
ಹೆಸರು
ನಾವು ಇಲ್ಲವಾದರೆ ಉತ್ತರ ಕರ್ನಾಟಕದಿಂದ ನಾವು ರಕ್ಷಣಾ ವೇದಿಕೆಯಿಂದ ಹೋರಾಟ ಮಾಡ್ತೀವಿ. ನೋಡ್ರಿ, ಇದು ಜಿಲ್ಲಾ DC ಆಫೀಸಿಗೆ ನಾವು ಮನವಿ ಸಲ್ಲಿಸಿದ್ದೀವಿ. ನಮ್ಮ ಹೆಸರು ಶೋಭಾ ಪಾಟೀಲ್, ಜಿಲ್ಲಾ ಅಧ್ಯಕ್ಷ.
ನಗರ ಘಟಕದ ಜಿಲ್ಲಾ ಅಧ್ಯಕ್ಷರಿದ್ದೇನೆ, ಮಹಿಳಾ ಅಧ್ಯಕ್ಷ. ಈಗ ಹುಬ್ಬಳ್ಳಿನಲ್ಲಿ ನಡೆದಿರುವ ಕೊಲೆ, ಈಗ ಅದೇ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳಿಗೆ ಯಾರಿಗಾದ್ರೂ ಆದ್ರೆ ನಾವೆಲ್ಲರೂ ಸುಮ್ಮನೆ ಬಿಡ್ತೀವ್ರ? ಅದು ಸಾಧ್ಯನೇ ಇಲ್ಲ. ಯಾಕಂದ್ರೆ ನೇಹಾನು ನಮ್ಮ ನಮ್ಮ ಮನೆ ಮಗಳು ಅಂತ ತಿಳಿದು ಆ ಮನೆಯವರಿಗೆ ನ್ಯಾಯ ಕೊಡಿಸೋದು ನಿಮ್ಮ ನಮ್ಮೆಲ್ಲರ ಕರ್ತವ್ಯ ಇದೆ ರೀ. ಆಮೇಲೆ ಈಗ ಅವನು ಇಷ್ಟ ಅವಳು ಇಷ್ಟ ಪಡಲಿಲ್ಲ ಅಂತ ಹೇಳಿ ನೀವು ಹುಬ್ಳಿ ರಾಜ್ಯಾದ್ಯಂತ ಆಮೇಲೆ ಆ ಮಹಿಳಾ ಅಧ್ಯಕ್ಷರಿಂದ ನಾವು ಅಲ್ಲಿ ಬಂದು ಹೋರಾಟ ಮಾಡಬೇಕಾಗುತ್ತೆ.
ಹೆಸರು ಹೇಳ್ಬಿಡ್ರಿ, ಕರ್ಬೇವ್ ಅದಾವ ಈಗ.
ನಿಮ್ಗೆ ಎಚ್ಚರ ಕೊಡ್ತಾ ಇದೀವಿ ಅಷ್ಟೇ.
ಹೆಸರು ಹೇಳ್ರಿ.
ನನ್ನ ಹೆಸರು ಜಯಶ್ರೀ, ಬಿಜಾಪುರ್ ಮಹಿಳಾ ಅಧ್ಯಕ್ಷ.
ಬೇಡ.
ಗಲ್ಲು ಶಿಕ್ಷೆ ಶಿಕ್ಷೆ ಆಗಲೇಬೇಕು, ಗಲ್ಲು ಶಿಕ್ಷೆ ಆಗಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೇಹಾ ಕೊಲೆ ಮಾಡಿದ ಫಯಾಜ್ಗೆ, ನೇಹಾ ಕೊಲೆ ಮಾಡಿದ ಫಯಾಜ್ಗೆ ಗಲ್ಲು ಶಿಕ್ಷೆ ಶಿಕ್ಷೆ ಆಗಲೇಬೇಕು, ಶಿಕ್ಷೆ ಆಗಲೇಬೇಕು.